Hello guys, welcome back to our channel. Almost 3 months ಆಯಿತು ಅನಿಸುತ್ತೆ ನಮ್ಮ ಈ ಚಾನಲ್ನಲ್ಲಿ ಯಾವುದೇ ತರಹದ ವ್ಲಾಗ್ ಅಪ್ಲೋಡ್ ಮಾಡಿ, I mean long video post ಮಾಡಿ 3 ಮಂತ್ಸ್ಗಿಂತಲೂ ಜಾಸ್ತಿನೇ ಆಗಿದೆ. ಈ 3 ಮಂತ್ಸ್ನಲ್ಲಿ ಸ್ವಲ್ಪ ಹಾಸ್ಪಿಟಲ್ ಸೈಡ್ ಬ್ಯುಸಿ ಇದ್ದಿದ್ದರಿಂದ ಯಾವುದೇ ತರಹದ ವ್ಲಾಗ್ ಶೂಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಮನಸ್ಥಿತಿಯಲ್ಲಿ ನಾನಿದ್ದಿಲ್ಲ. ಸರಿ, ಇದು ಒಂಥರ ಅಪ್ಡೇಟ್ ಆಗು ಇರುತ್ತೆ. ಹಾಗೆಯೇ ನನ್ನ ಲೈಫ್ನಲ್ಲಿ ಇತ್ತೀಚೆಗೆ ಆಗಿರುವಂಥ ಸ್ವಲ್ಪ ವಿಷಯದ ಬಗ್ಗೆ ಹಂಚ್ಕೊಳ್ಬೇಕು ಅನಿಸಿತ್ತು. ಅದರಿಂದ ಇವತ್ತಿನ ಈ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ಹಾಗೆಯೇ ಈ ವಿಡಿಯೋದಲ್ಲಿ ಬರುವ ವಿಡಿಯೋ ಹಾಗೂ ಆಡಿಯೋಗೆ ಸ್ವಲ್ಪ ಯಾವುದೇ ಥರದ ಸಂಬಂಧ ಇಲ್ಲದೆ ಇರ್ಬೋದು. ಯಾಕಂದರೆ ನಾನು ಈ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ನಾನು ಫ್ರೀಯಾಗಿದ್ದಾಗ ಶೂಟ್ ಮಾಡಿಟ್ಕೊಂಡಿದ್ದೆ. ಆದ್ದರಿಂದ ಹಾಗೆಯೇ ಇವತ್ತಿನ ವಿಷಯ ಮಾತಾಡೋದ್ರಲ್ಲಿ ಯಾವುದೇ ಥರ ಡೈರೆಕ್ಟಾಗಿ ನಾನು ಮಾತಾಡುವ ಪರಿಸ್ಥಿತಿಯಲ್ಲಿಲ್ಲ. ಆದ್ದರಿಂದ ಈ ವಿಡಿಯೋ ಕ್ಲಿಪ್ಸ್ನ ಆ್ಯಡ್ ಮಾಡಿ ವಾಯ್ಸ್ ಓವರ್ ಕೊಟ್ಟಿದ್ದೀನಿ ಅಷ್ಟೇ. ನಿಮಗೆ ಸಪೋಸ್ ಏನಾದರೂ ಬೋರ್ ಅನಿಸಿದರೆ ನೀವು ಸ್ಕಿಪ್ ಮಾಡ್ಬೋದು. ನಾನು ಆ ದೇವರಲ್ಲಿ ಬೇಡ್ಕೊಳೋದೇನೆಂದರೆ, ಈ ಥರ ಪರಿಸ್ಥಿತಿಯಲ್ಲಿ ಇನ್ನು ಯಾವುದೇ ಥರ ಒಂದು ಹೆಣ್ಮಗುವನ್ನು ತಂದು ನಿಲ್ಲಿಸಬೇಡ ಅಂತಾನೆ. ಯಾಕಂದರೆ ಎಲ್ಲರೂ ಒಂದೇ ಥರ ಸ್ಟ್ರಾಂಗ್ ಆಗಿರೋದಿಲ್ಲ. ಹಾಗೆಯೇ ಇವಾಗ ನಾನಿರುವ ಸಿಚುವೇಷನಲ್ಲಿ ಸಪೋಸ್ ನಿಮ್ಮಲ್ಲಿ ಯಾರಾದರೂ ಇದ್ದರೆ ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಮೋಟಿವೇಶ್ನಲ್ ಆಗಿ ಹಾಗೂ ಸಪೋರ್ಟ್ ಆಗಿರುತ್ತೆ ಅಂತ ನಾನು ನೆನೆಸ್ಕೋತೀನಿ. ಹಾಗೆಯೇ ಇವತ್ತಿನ ವಿಡಿಯೋ ನೋಡೋದಾದರೆ, ನನ್ನ ಮನಸ್ಸು ಇವಾಗೂ ಪೂರ್ತಿಯಾಗಿ ಅಕ್ಸೆಪ್ಟ್ ಮಾಡದೇ ಇರುವಂಥ ವಿಷಯ, ನನ್ನ ಹಸ್ಬೆಂಡ್ ನಮ್ಮನ್ನೆಲ್ಲ ಬಿಟ್ಟು ದೈಹಿಕವಾಗಿ ದೂರ ಆಗಿ 1 ಮಂತ್ ಆಗಿದೆ. ಆದರೂ ನಮಗೆಲ್ಲರಿಗೂ ಒಂದು ಇದು ಏನಂದರೆ, ಅವರಿನ್ನೂ ನಮ್ಮ ಜೊತೇಲಿ ಇರುವ ಹಾಗೆ ಫೀಲ್. ನಾವೇನಾದರೂ ಮಾತಾಡುವಾಗ, ಏನಾದರೂ ಒಂದು ಕೆಲಸ ಮಾಡುವಾಗ ಅವ್ರ ನೆನಪು ಆಗದೇ ಇರೋದಿಲ್ಲ. ಹಾಗೆಯೇ ಅವರಿನ್ನೂ ನಮ್ಮ ಜೊತೆ ಇರೋ ಅಂಥ ಫೀಲ್ಸ್ ತುಂಬಾ ಮನೇಲಿದ್ದಾಗೆಲ್ಲ ಅನಿಸ್ತಾ ಇರುತ್ತೆ. ಆದರೆ ಮಕ್ಕಳನ್ನು ಸ್ವಲ್ಪ ಸಮಾಧಾನ ಮಾಡೋದ್ರಲ್ಲಿ ನನ್ನ ಕೈಲಿ ಒಂದೊಂದು ಸರ್ತಿ ತುಂಬ ಬೇಜಾರಾಗುತ್ತೆ. ನನ್ನ ದೊಡ್ಡ ಮಗ ಅಂತೂ ಅವರ ಅಪ್ಪ ಅಂದರೆ ಹುಚ್ಚು. ನನಗಿಂತಲೂ ಅವ್ನು ಜಾಸ್ತಿ ಅವರ ಅಪ್ಪನ್ನೇ ಹಚ್ಕೊಂಡಿದ್ದಿದ್ದು. ಯಾವಾಗ ನೋಡಿದ್ರೂ ಸಪೋಸ್ ನಮ್ಮಿಬ್ಬರ ಮಧ್ಯದಲ್ಲಿ ಯಾವುದೇ ಥರದ ಜಗಳ ಇಲ್ಲ ಮಾತುಕತೆ ಬಂದರೂ ಸಹ ಅವನು ಯಾವಾಗಲೂ ಅಷ್ಟೇ ಅವ್ರ ಅಪ್ಪನಿಗೆ ಸಪೋರ್ಟ್ ಮಾಡಿ ಮಾತಾಡ್ತಿದ್ದ. ಇವಾಗಲೂ ಅಷ್ಟೇ, ಅಮ್ಮ ಅಪ್ಪ ಇವಾಗ ಏನಾಗಿರ್ತಾರೆ, ಇವಾಗ ಎಲ್ಲಿರ್ತಾರೆ ಅನ್ನೋ ಥರ ಕ್ವೆಶನ್ಸ್ ಎಲ್ಲ ತುಂಬ ಕೇಳ್ತಾ ಇರ್ತಾನೆ. ಬಟ್ ಅವ್ರಿಗೆ ಯಾವ ಥರ ನನ್ನನ್ನು ನಾನು ಸಮಾಧಾನ ಮಾಡ್ಕೊಳ್ಳ ಇಲ್ಲಾಂದರೆ ಮಕ್ಳಿಗೆ ಸಮಾಧಾನ ಮಾಡಲಾ ಅನ್ನೋದೇ ನನಗೊಂದು ದೊಡ್ಡ ಪ್ರಶ್ನೆ. ಆವಾಗ ಸ್ವಲ್ಪ ಏನಾದರೂ ನನ್ನ ಮುಖ ಸಪ್ಪಗಿಟ್ಕೊಂಡ್ರೆ ಸರಿ ನಮ್ಮಮ್ಮ ಬೇಜಾರು ಮಾಡ್ಕೊತಾರೆ ಅಂತ ಅರ್ಥ ಮಾಡ್ಕೊಳೋ ಸ್ಟೇಜಿಗಾದರೆ ಇದ್ದಾರೆ ಅವರು.
ನನ್ನ ಮಗಳು ಅವಳು ತುಂಬ ಚಿಕ್ಕವಳಾದರೂ ಸಹ ಅವಳಿಗೆ ಸ್ವಲ್ಪ ಮೈಂಡ್ ಮೆಚೂರ್ಡ್ ಆಗಿದೆ. ಅವಳು ಏನು ಹೇಳ್ತಾಳೆ ಅಂದರೆ, ನನ್ನ ಅತ್ತಾಗ ಇಲ್ಲಾಂದರೆ ಸ್ಯಾಡಾಗಿ ಕೂತ್ಕೊಂಡಾಗ ಅವಳು ಹೇಳೋದೊಂದೇ, ಅಮ್ಮ ನಾನಿದ್ದೀನಿ, ಅಮ್ಮ ನಾನಿದ್ದೀನಿ, ಯಾಕೆ ಬೇಜಾರು ಮಾಡ್ಕೊತೀಯ, ಯಾಕೆ ಅಳ್ತೀಯ ಅಂತ. ಅವಳು ಇವಾಗ ಪುಟ್ಟ ಹುಡುಗಿ ಆದರೂ ಅವಳ ಬಾಯಲ್ಲಿ ಆ ಮಾತು ಬಂದಾಗ ಒಂಥರ ಒಂದು ಸರ್ತಿ ಮನಸ್ಸು ತುಂಬ ಖುಷಿ ಆಗುತ್ತೆ. ಆದರೆ ಒಂದು ಸರ್ತಿ ಇಷ್ಟು ಒಳ್ಳೆಯ ಮನಸ್ಸಿರೋ ಮಗುಗೆ ಅವರ ಅಪ್ಪ ಇಲ್ಲವೇ ಅನ್ನೋ ಒಂದು ನೋವು ಆಗುತ್ತೆ. ಆದರೆ ಏನು ಮಾಡೋದು, ನಾವು ರಿಯಾಲಿಟಿನ ಆ್ಯಕ್ಸೆಪ್ಟ್ ಮಾಡಿಕೊಂಡು ಜೀವನ ಸಾಗಿಸ್ಬೇಕು. ನನ್ನ ಓನ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಇಲ್ಲಿ ಹೇಳೋದೇನೆಂದರೆ, ಒಬ್ಬ ಮನುಷ್ಯ ಯಾವಾಗ ಈ ಥರ ಒಂದು ಸಿಚುವೇಶನ್ನಲ್ಲಿ ಗೋತ್ರೂ ಆಗ್ತಾನೋ ಆವಾಗ ಮಾತ್ರನೇ ಅವ್ರ ಸುತ್ತ ಇರೋರಲ್ಲಿ ಯಾರು ನಮ್ಮವರು ಯಾರು ನಮ್ಮವ್ರು ಹಾಗೆ ತುಂಬ ನಟಿಸ್ತಾ ಇದ್ದಾರೆ ಅನ್ನೋ ಅವ್ರ ಮುಖವಾಡ ಗೊತ್ತಾಗ್ಬಿಡುತ್ತೆ. ಆದರೆ ಯಾರು ನಮ್ಮ ಜೊತೆ ತುಂಬ ಹೆಲ್ಪಿಂಗ್ ನೇಚರ್ ಆಗಿರ್ತಾರೋ, ನಮ್ಮ ಇಮೋಷನ್ಸ್ಗೆ ವ್ಯಾಲ್ಯೂ ಕೊಟ್ಟು ಈ ಟೈಮಲ್ಲಿ ನಮಗೆ ಆದಷ್ಟು ಸ್ಟ್ರಾಂಗಾಗಿ ಬಿಲ್ಡ್ ಆಗೋದಕ್ಕೆ ಹೆಲ್ಪ್ ಮಾಡ್ತಾರೋ ಅಂಥವರನ್ನು ನಾವು ಸಹ ಕೊನೆವರೆಗೂ ಮರಿಬಾರ್ದು. ಆದಷ್ಟು ನಮ್ಮ ಕೈಯಲ್ಲಾದಷ್ಟು ಅವ್ರ ಜೊತೆ ಎಮೋಷ್ನಲ್ ಅಟ್ಯಾಚ್ ಆಗಿರಬೇಕು. ಅದು ಯಾರೇ ಆಗಿರಲಿ, ರಿಲೇಟಿವ್ಸ್, ಫ್ರೆಂಡ್ಸ್, ಫ್ಯಾಮ್ಲಿ ಯಾರೇ ಆಗಿರಲಿ ಸರಿ, ಯಾರು ಈ ಟೈಮಲ್ಲಿ ನಮ್ಮ ಜೊತೆ ಸಪೋರ್ಟ್ ಆಗಿರೋದಿಲ್ವೋ ಅಂಥವ್ರನ್ನು ನಾವು ಅವ್ರಿಗೆ ಕೆಟ್ಟದಂತೂ ಬಯಸೋದು ಬೇಡ. ಆದರೆ ಇವರು ಯೋಗ್ಯತೆ ಇಷ್ಟೇ ಅಂತ ತಿಳ್ಕೊಂಡು ಸ್ವಲ್ಪ ದೂರ ಇಡೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಇದ್ರ ಬಗ್ಗೆ ನಿಮಗೆ ಏನು ಅನ್ನೋದನ್ನು ನೀವು ಕಮೆಂಟ್ಸಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸ್ಬೋದು. ಹಾಗೆಯೇ ಸುಮಾರು ಒಂದು 3 ತಿಂಗಳಿಗಿಂತಲೂ ಜಾಸ್ತಿ ದಿನಗಳಿಂದಾನೇ ನಾವು ನಮ್ಮ ಯಜಮಾನ್ರ ಹೆಲ್ತ್ ಕಂಡೀಷನ್ ಸರಿ ಇಲ್ಲ ಅಂತೇಳಿ ಹಾಸ್ಪಿಟಲ್ ಸುತ್ತ ಎಲ್ಲ ಓಡಾಡಿದ್ವಿ. ಅಂದರೆ ನಾವಿವಾಗ ಪ್ರೆಸೆಂಟ್ ಸ್ಟೇ ಆಗಿರೋದು ಅಂದರೆ ಹಸ್ಬೆಂಡ್ ಅವರ ಊರಿರೋದು ಇಲ್ಲಿ ತಮಿಳ್ನಾಡು, ಹೊಸೂರು ಪಕ್ಕ ಕೆಲಮಂಗ್ಲ ಅಂತ. ಸರಿ, ಇಲ್ಲಿಂದ ನಾವು ಆಲ್ಮೋಸ್ಟ್ ಚೆನ್ನೈ, ಹೊಸೂರು, ಕೃಷ್ಣಗಿರಿ ಅಂತೇಳಿ ಸ್ವಲ್ಪ ದೊಡ್ಡ ದೊಡ್ಡ ಹಾಸ್ಪಿಟಲ್ಸಲ್ಲೆಲ್ಲ ಸುತ್ತಿ ನೋಡಿದ್ವಿ. ಬಟ್ ಅಲ್ಲಿ ಹಾಸ್ಪಿಟಲ್ಸಲ್ಲಿದ್ದಾಗ ಓಕೆ, ಮತ್ತೆ ಮನೆಗೆ ಹೋಗಿ ಈ ಥರ ಎಲ್ಲ ಮೆಡಿಕೇಷನ್ಸ್ ತಗೊಂಡ್ರೆ ಚೆನ್ನಾಗಿರ್ತಾರೆ ಅಂತ ಹೇಳಿ ಕಳಿಸ್ತಾರೆ. ಮನೆಗೆ ಬಂದು ನೋಡೋಷ್ಟರಲ್ಲಿ ಮತ್ತೆ ಸಿಚುವೇಶನ್ ಬ್ಯಾಡ್ ಆಗುತ್ತೆ. ಆಗ ಮತ್ತೆ ಹಾಸ್ಪಿಟಲ್ಗೆ ಓಡೋದು, ಬರೋದು, ಡಿಸ್ಚಾರ್ಜ್ ಆಗೋದು, ಮತ್ತೆ ಬರೋದು, ಹೋಗೋದು, ಅಡ್ಮಿಟ್ ಆಗೋದು, ಇದೇ ಕೆಲಸ ಆಗೋಯಿತು ನಮ್ಮದು. ಬಟ್ ನಾನು ಹೇಳೋದೇನೆಂದರೆ, ನಮಗೆ ಯಾವುದೇ ಹೆಲ್ತ್ ಪ್ರಾಬ್ಲಮ್ ಇರಲಿ, ಅದು ಜಾಸ್ತಿ ಆಗೋದಕ್ಕೂ ಮುಂಚೆಯೇ ಬೇಗ ಹಾಸ್ಪಿಟಲ್ಸ್ ಕಡೆ ಗಮನ ಕೊಡಬೇಕು. ಹಾಗೆಯೇ ಮನೇಲಿ ಯಾರಾದರೂ ಆಗಲಿ, ನಿಮ್ಮ ಪಾರ್ಟ್ನರ್ ಆಗಲಿ, ದೊಡ್ಡವರು ಯಾರಾದರೂ ಹೇಳಿದರೆ ಸ್ವಲ್ಪ ಅವ್ರ ಮಾತಿಗೆ ರೆಸ್ಪೆಕ್ಟ್ ಕೊಟ್ಟು ಸ್ವಲ್ಪ ಹೆಲ್ತ್ ಕಡೆ ಗಮನ ಹರಿಸಿ. ಇಲ್ಲ ನನಗೇನು ಆಗೋದಿಲ್ಲ, ನಾನು ಚೆನ್ನಾಗಿದ್ದೀನಿ ಅನ್ನೋ ಇದ್ದರೆ ಹೊರಗಡೆ ಕಾಣೋದು ಯಾವುದು ನಮಗೆ ಹೆಲ್ತ್ ಯಾವ ಥರ ಇದೆ ಅನ್ನೋದನ್ನು ಸೂಚಿಸೋದಿಲ್ಲ. ಏನಿದ್ರೂ ಒಳಗಡೆ ಆಗಿರೋದು ನಾವು ಯಾವುದೇ ಆಗಲಿ ಹಾಸ್ಪಿಟಲ್ಗೆ ಹೋಗಿ ನೋಡೋವರೆಗೂ ಗೊತ್ತಾಗೋದಿಲ್ಲ. ಆದ್ದರಿಂದ ಸ್ವಲ್ಪ ನಮ್ಮ ಆರೋಗ್ಯದಲ್ಲಿ ಏರುಪೇರು ಅನ್ನೋ ಅಷ್ಟರಲ್ಲೇ ಬೇಗ ಹಾಸ್ಪಿಟಲ್ಗೆ ಹೋಗಿ ನೋಡಿಸ್ಕೊಳ್ಳೋದು ತುಂಬ ಒಳ್ಳೆಯದು. ಯಾಕಂದರೆ ನಿಮ್ಮನ್ನು ನಂಬಿಕೊಂಡು ಮನೆಯಲ್ಲಿ ಹೆಂಡತಿ, ಮಕ್ಕಳು, ಫ್ಯಾಮಿಲಿ, ತಂದೆ ತಾಯಿ ಎಲ್ಲರೂ ಇರ್ತಾರೆ. ಅದರಿಂದ ನಾನು ಹೇಳೋದೇನೆಂದರೆ, ನೀವು ಎಷ್ಟೇ ಸ್ಟ್ರಾಂಗ್ ಆಗಿರಲಿ, ಒಂದು ಸರ್ತಿ ಆರೋಗ್ಯದಲ್ಲಿ ಏರುಪೇರು ಅಂತ ಆದರೆ ನಿಮ್ಮ ಮನೆಯವ್ರ ಮಾತು ಕೇಳಿ, ಇಲ್ಲಾಂದರೆ ನಿಮ್ಮ ಸ್ವತಃನಾದರೂ ಹೋಗಿ ಹಾಸ್ಪಿಟಲಲ್ಲಿ ಬೇಗನೆ ತೋರಿಸ್ಕೊಳ್ಳಿ. ಯಾಕೆ ಅಂದರೆ ಪರಿಸ್ಥಿತಿ ತುಂಬ ಮಿತಿಮೀರಿ ಹೋದರೆ ನಾವು ಎಷ್ಟೇ ಹಣ ಖರ್ಚು ಮಾಡಿದರೂ ಸಹ ಜೀವ ಅನ್ನೋದನ್ನು ಉಳಿಸ್ಕೊಳ್ಳೋದಕ್ಕಾಗೋದಿಲ್ಲ. ಇದರಲ್ಲಿ ಯಾವುದೇ ಕಾರಣಕ್ಕೂ ಬೇರೆಯವ್ರಿಗೆ ಯಾರಿಗೂ ಲಾಸ್ ಆಗೋದಿಲ್ಲ, ನಿಮ್ಮ ಫ್ಯಾಮ್ಲಿನೇ ತುಂಬ ಲಾಸಲ್ಲಿ ಆಗೋದು. ಹಾಗೆಯೇ ಈ ಹಾಸ್ಪಿಟಲ್ ಟೈಮ್ನಲ್ಲಿ ಓಡಾಡುವಾಗ ಕೆಲವೊಬ್ರು ಇರ್ತಾರಂತೂ ಅವರಿಗೇನೋ ಒಂದು ಸ್ವಲ್ಪ ಮೈಗೆ ಹುಷಾರಿಲ್ಲ ಅಂದ್ರೇ ಅವ್ರ ನೆಕ್ಸ್ಟ್ ಪರಿಸ್ಥಿತಿ ಏನಾದರೂ ಆಗಿರ್ಬೋದು. ನಾವು ಮನುಷ್ಯರಾಗಿ ಇನ್ನೊಬ್ಬರ ಇನ್ನೇನು ಸಾಯೋ ಸಿಚುವೇಷನಲ್ಲಿದ್ದರೂ ಸಹ ಅವ್ರ ಮನೆಯವ್ರಿಗೆ ಯಾವ ಥರ ಧೈರ್ಯ ಹೇಳ್ಬೇಕಂದ್ರೆ, ಅವ್ರಿಗೇನಾಗಲ್ಲ, ನೀವು ಧೈರ್ಯದಿಂದಿರಿ, ಚೆನ್ನಾಗಿರ್ತಾರೆ ಅನ್ನೋ ಥರ ಮೆಂಟಲಿ ಅವ್ರನ್ನ ಸ್ಟ್ರಾಂಗಾಗಿ ಬಿಲ್ಡ್ ಮಾಡಬೇಕು. ಅದನ್ನು ಬಿಟ್ಟು ಏನೋ ಕಾಲಜ್ಞಾನ ತಿಳಿದವ್ರ ಥರ ಮುಂದೆನೇ ಏನೂ ಆಗೋದಕ್ಕೆ ಮುಂಚೆನೇ ಪ್ರೆಡಿಕ್ಷನ್ಸ್ ಎಲ್ಲ ಮಾಡೋದು ಬೇಡ ಅಂತ ಹೇಳ್ತೀನಿ. ಯಾಕಂದರೆ ಆಲ್ರೆಡಿ ಅವರು ಆ ಪೇಷೆಂಟ್ನ ನೋಡಿ ತುಂಬ ನೊಂದೋಗಿರ್ತಾರೆ ಪಾಪ ಅವ್ರ ಫ್ಯಾಮ್ಲಿ ಅವರು. ಸೊ ನಮ್ಮ ಕೈಯಲ್ಲಾದರೆ ಅವರಿಗೆ ಸಪೋರ್ಟ್ ಮಾಡೋಣ, ಇಲ್ಲಾಂದರೆ ಬಾಯಿಗೆ ಬೀಗ ಹಾಕ್ಕೊಂಡಿರೋದು ಒಳ್ಳೆಯದು ಅನಿಸುತ್ತೆ. Then coming back to my family, ನಮ್ಮ ಯಜಮಾನ್ರು ತೀರೋದ ನಂತರ ಅವರ ಮನೆ ಸೈಡಂತೂ ತುಂಬ ಅಂದರೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಎಷ್ಟೋ ಫ್ಯಾಮ್ಲೀಸಲ್ಲಿ ಈ ಥರ ಆದಮೇಲೆ ಹಾಗೆ ಹೀಗೆ ಅಂತ ಹೇಳಿ ಅವರನ್ನು ಅಷ್ಟೊಂದು ಅಂದರೆ ಒಂದು ರಿಚುವಲ್ಸ್ ಎಲ್ಲ ಮಾಡೋವರೆಗೂ ಮಾತ್ರ ಇರ್ತಾರೆ ಜೊತೇಲಿ, ಆಮೇಲೆ ಬಿಟ್ಬಿಡ್ತಾರೆ. ಬಟ್ ಇವ್ರ ಮನೆ ಸೈಡ್ ಆ ಥರ ಯಾವುದೇ ಇದಿಲ್ಲ. ನನಗೆ ಒಂದು ಸರ್ತಿ ತುಂಬ ಬೇಸರ ಆದಾಗ ಮನೆಯಲ್ಲಿ ಅಡುಗೆ ಸಹ ಮಾಡ್ದಿರ, ಯಾವುದೇ ಕೆಲಸ ಮಾಡ್ದಿರ ಸುಮ್ಮನೆ ಇದ್ಬಿಡ್ತೀನಿ. ಅವಾಗೆಲ್ಲ ಮಕ್ಕಳನ್ನ ನೋಡ್ಕೊಳೋದಾಗಲಿ, ಅಡುಗೆ ಮಾಡಿಕೊಡೋದಾಗಲಿ, ಬಂದು ನನಗೆ ಧೈರ್ಯ ಹೇಳೋದಾಗಲಿ ಎಲ್ಲ ಥರನೂ ತುಂಬ ಅಂದರೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಹಾಗೆಯೇ ನಮ್ಮ ಮನೆಯಲ್ಲೂ ಸಹ ಇಬ್ಬರು ಹೆಣ್ಮಕ್ಳು ಅಂದರೆ ನಮ್ಮ ಯಜಮಾನ್ರವರ ಇಬ್ಬರು ಅಕ್ಕಂದ್ರಿಗೂ ಸಹ ಇದೇ ಥರ ಸಿಚುವೇಶನ್ ಬಂದುಬಿಡ್ತು. ಏನೂ ಮಾಡೋದಕ್ಕಾಗೋದಿಲ್ಲ, ಇದನ್ನು ಯಾರೂ ನಾವು ಮುಂದೆ ಈ ಥರ ಆಗುತ್ತೆ ಅಂತ ಪ್ರೆಡಿಕ್ಟ್ ಮಾಡಿ ಇಟ್ಕೊಳೋದಕ್ಕಾಗೋದಿಲ್ಲ. ಸೊ ಅವರು ಈ ಕಷ್ಟ ಎಲ್ಲ ಅನುಭವಿಸಿರೋದ್ರಿಂದ ನನಗೆ ತುಂಬ ಧೈರ್ಯ ಹೇಳ್ತಾರೆ, ನೀನು ಯಾಕೆ ಈ ಥರ ಎಲ್ಲ ಭಯ ಪಡ್ತೀಯ, ನಾವಿದ್ದೀವಿ, ನಾವು ಸಪೋರ್ಟ್ ಮಾಡ್ತೀವಿ, ನಿನಗೇನು ಬೇಕು ಹೇಳು ಅನ್ನೋ ಥರ ಇದ್ದಾರೆ. ಈ ಕಾಲದಲ್ಲಿ ಒಬ್ಬರು ಕೆಟ್ಟೋದ್ರೆ ಅವ್ರು ಕೆಟ್ಟೋಗಲಿ ಅಂತ ಬಿಡೋ ಜನದ ಮಧ್ಯೆ ಈ ಥರ ನನ್ನನ್ನು ಕೈ ಹಿಡಿದು ಮುಂದೆ ಕರ್ಕೊಂಡು ಹೋಗ್ತಿರೋ ಹೆಣ್ಮಕ್ಳ ಜೊತೆಯಲ್ಲಿರೋದು ನಂಗೆ ತುಂಬ ಅಂದರೆ ತುಂಬ ಲಕ್ಕಿಯಾಗಿ ಫೀಲ್ ಆಗ್ತೀನಿ. ಹಾಗೆಯೇ ನನ್ನ ಹಸ್ಬೆಂಡ್ ಜೊತೆ ಹುಟ್ಟಿರೋ ಅವರ ಅಣ್ಣ ಹಾಗೂ ಅವರ ಅಣ್ಣನ ಹೆಂಡ್ತಿ ಎರಡು ಜನ ಅಷ್ಟೇ ನಮ್ಮ ಫ್ಯಾಮ್ಲಿಗಂತೂ ತುಂಬ ಅಂದರೆ ತುಂಬ ಒಂದು ಸ್ಟ್ರಾಂಗ್ ಪಿಲ್ಲರ್ಸ್ ಅಂದರೆ ಅವರೇ. ಇದುವರೆಗೂ ನಮಗೆ ಯಾವುದೇ ಕಷ್ಟ ಬಂದರೂ ನಾವಿದ್ದೀವಿ ಅಂತ ಯಾವಾಗಲೂ ನಮ್ಮ ಬೆನ್ನಿಂದೆನೇ ಇದ್ದಾರೆ. ದೇವರು ನಮ್ಗೆ ಇದೇ ಥರ ಸಪೋರ್ಟ್ ಅವ್ರ ಕಡೆಯಿಂದ ಯಾವಾಗಲೂ ಇರೋ ಹಾಗೆ ಮಾಡಲಿ ಅನ್ನೋದೇ ನನ್ನೊಂದು ಆಸೆ. ಯಾಕಂದರೆ ಆಲ್ರೆಡಿ ನಮ್ಗೆ ಇವಾಗ ಒಂದು ನಮ್ಮ ಫ್ಯಾಮ್ಲಿಗೆ ಒಂದು ಬೆನ್ನೆಲುಬಾಗಿದ್ದ ನಮ್ಮ ಹಸ್ಬೆಂಡ್ ಇಲ್ಲ. ಸೊ ಇನ್ನು ಮುಂದೆ ಏನೇ ಒಳ್ಳೆ ಕಾರ್ಯ ಮಾಡಬೇಕಂದ್ರೂ, ಒಳ್ಳೇದಾಗಲಿ ಕೆಟ್ಟದ್ದೇ ಆಗಲಿ, ಏನೇ ಮಾಡಬೇಕಂದ್ರೂ ಸಹ ಅವ್ರ ಸಪೋರ್ಟ್ ಇಲ್ಲದೆ ನಾನೊಬ್ಬಳೇ ಅಂತೂ ಏನೂ ಮಾಡೋದಕ್ಕಾಗೋದಿಲ್ಲ.
ಎರಡು ಮನೆ ಸೈಡ್ ಅಂದರೆ ಅಮ್ಮನ ಮನೆ ಸೈಡ್ ಆಗಲಿ, ಈ ಕಡೆ ನಮ್ಮ ಯಜಮಾನ್ರ ಮನೆ ಸೈಡ್ ಆಗಲಿ, ಫೈನಾನ್ಷಿಯಲಿ ನನಗಂತೂ ತುಂಬ ಸಪೋರ್ಟ್ ಆಗಿದೆ. Because ನಾನು ಇಷ್ಟು ವರ್ಷದಲ್ಲೂ ಒಂದು ಸರ್ತಿ ಸಹ ಹೊರಗಡೆ ಹೋಗಿ ಕೆಲಸ ಮಾಡಿದ್ದಿಲ್ಲ. ಏನೋ ಅವ್ರು ತಂದಾಕೋದು ನಾನು ಮನೇಲಿ ಮಾಡಿಕೊಂಡು ಮಕ್ಕಳು ನೋಡ್ಕೊಂಡಿರ್ತಿದ್ದೆ. ಬಟ್ ಇದಕ್ಕೆ ಮೇಲೆ ಏನಾದರೂ ಮಾಡಬೇಕು ಕೆಲಸ ಅಂತ ಇದ್ದೀನಿ. ಬಟ್ 3 ಮಂತ್ಸ್ ಎಲ್ಲೂ ಹೋಗ್ಬಾರ್ದು ಅನ್ನೋದ್ರಿಂದ ಇವಾಗ ಮನೇಲೇ ಇದ್ದೀನಿ. ನೆಕ್ಸ್ಟ್ ಜಾಬ್ ಹುಡುಕ್ತಿದ್ದೀನಿ. ಆದರೆ ಮಕ್ಕಳನ್ನ ಬೆಳಿಗ್ಗೆ ರೆಡಿ ಮಾಡಿ ಸ್ಕೂಲಿಗೆ ಕರ್ಕೊಂಡು ಹೋಗಬೇಕು. ಮತ್ತು 4 o'clock ಎಲ್ಲ ಸ್ಕೂಲ್ ಬಿಟ್ಬಿಡ್ತಾರೆ. ಆ ಟೈಮಲ್ಲಿ ಮತ್ತೆ ಮಕ್ಕಳನ್ನ ಹೋಗಿ ಕರ್ಕೊಬರಬೇಕು. ಅದರಿಂದ ಥಿಂಕ್ ಮಾಡ್ತಿದ್ದೀನಿ. ಸೊ ಈ ವರ್ಷ ಇಲ್ಲೇ ಯಾವುದಾದ್ರೂ ಲೋಕಲಲ್ಲಿ ಕೆಲಸ ನೋಡ್ಕೊಳ್ಳೋಣ. ನೆಕ್ಸ್ಟ್ ಇಯರ್ ಅಂದರೆ ವ್ಯಾನ್ ಫೆಸಿಲಿಟಿ ಇರೋ ಸ್ಕೂಲಿಗೆ 3 ಜನನೂ ಒಂದೇ ಹತ್ರ ಹಾಕಿ, ನಾನು ಎಲ್ಲಿಗಾದರೂ ಔಟ್ಸೈಡ್ ಜಾಬಿಗೆ ಹೋದರೆ ನಮ್ಮನೇಲಿ ಇಬ್ಬರು ಜನ ಹೋಗ್ತಿದ್ದಾರೆ ಜಾಬ್ಗೆ, ಸೊ ಅವ್ರ ಜೊತೆನೇ ನಾನು ಹೋದರೆ ಸರಿ ಹೋಗುತ್ತೆ ಅನ್ನೋ ಥರ ಪ್ಲ್ಯಾನ್ ಮಾಡ್ತಿದ್ದೀನಿ. ಬಟ್ ಇವಾಗಂತೂ ಯಾವುದೇ ಥರ ಫಿನಾನ್ಷಿಯಲ್ ಥಿಂಕಿಂಗಿನಲ್ಲಿ ನಾನಿಲ್ಲ. ಯಾಕಂದರೆ ಓಕೆ, ಒಂದು ಮಟ್ಟಕ್ಕೆ ಅಷ್ಟೊಂದು ಪ್ರಾಬ್ಲಮ್ಸಲ್ಲಿ ಏನಿಲ್ಲ. ಯಾವುದೋ ಮನೇಲಿ ಮಕ್ಕಳು ನೋಡಿಕೊಂಡು ಅವ್ರಿಗೆ ಧೈರ್ಯ ತುಂಬಿಕೊಂಡು ನಾನು ಸ್ವಲ್ಪ ಧೈರ್ಯವಾಗಿರೋದು ಒಂದೇ ಇವಾಗ ಬೇಕಾಗಿರೋದು. ಆದರೆ ಒಂದು ಮಾತೇನೆಂದರೆ, ಯಾರು ಎಷ್ಟು ಜನ ಸಪೋರ್ಟ್ ಇದ್ದರು, ಅವ್ರ ಮಾತು ಎಷ್ಟು ಸ್ಟ್ರಾಂಗಾಗಿ ನಮಗೆ ಹೇಳಿದ್ರು, ನಾವು ಅಂತ ಅವರ ಥಿಂಕಿಂಗಲ್ಲಿ ಬಿದ್ದೋದ್ರೆ ತುಂಬ ಅಂದರೆ ತುಂಬ ಕಷ್ಟ ಅನಿಸುತ್ತೆ. ಇನ್ನು ಏನೇನೋ ಯೋಚನೆಗಳು, ಇನ್ನು ನಾವು ಎಷ್ಟು ವರ್ಷ ಬದುಕಿದ್ರೂ ಅವರಿಲ್ದೇ ಇರೋ ವರ್ಷ ಎಲ್ಲ ಕಳಿಬೇಕು ಅನ್ನೋ ಥರ. ಮತ್ತು ಮನೇಲಿ ಏನೇ ಒಂದು ಅಡುಗೆ ಮಾಡಿದರೂ, ಸಪೋಸ್ ಅವ್ರಿಗೆ ಇಷ್ಟವಾಗಿರೋ ಅಡುಗೆ ಏನಾದರೂ ಮನೇಲಿ ಮಾಡಿದ್ರೆ ನಮಗಂತೂ ಅದು ಮಾಡಿ ನೆಮ್ಮದಿಯಾಗಿ ತಿನ್ನೋ ಅಷ್ಟು ಕೂಡ ಮನಸ್ಥಿತಿ ಇರೋದಿಲ್ಲ. ಹಾಗೆಯೇ ನಾನು ನಿಮ್ಮೆಲ್ಲರಿಗೂ ಹೇಳೋದೇನೆಂದರೆ, ನೀವು ಎಷ್ಟೇ ಸರಿಯಾಗಿರಿ, ನೀವು ಎಷ್ಟೇ ಒಳ್ಳೆಯ ದಾರಿನಲ್ಲಿ ನಡೀರಿ, ಆದರೆ ಮಾತಾಡೋರು 100 ಜನ 100 ಥರ ಮಾತಾಡೇ ಮಾತಾಡ್ತಾರೆ. ಸೊ ನಾನು ನಿಮ್ಗೆ ಏನು ಹೇಳೋದಂದರೆ, ನಿಮ್ಮ ಆತ್ಮಸಾಕ್ಷಿಗೆ ನೀವು ಒಳ್ಳೆಯದಾಗಿರಿ, ನೀವು ಒಳ್ಳೆಯದನ್ನೇ ಮಾಡಿ. ಅದಕ್ಕೂ ಮೇಲೆ ಅವರು ಮಾತಾಡ್ತಿದ್ದಾರೆ ಅಂದರೆ ಅವ್ರಿಗೆ ಮನುಷ್ಯತ್ವ ಅನ್ನೋದಿಲ್ಲ ಅಂತಲೇ ಅರ್ಥ. ಸೊ ಅಂಥ ಜನದ ಬಗ್ಗೆ ನಾವು ತಲೆಗೆ ಹಾಕ್ಕೊಳೋದು ಬೇಡ. ನಾವು ಬದುಕೋದು, ನಮ್ಮ ಮಕ್ಕಳನ್ನ ಸಾಕೋದು, ಇಷ್ಟೇ ಮಾತ್ರ ನಮ್ಮ ತಲೇಲಿ ಇಟ್ಕೋಬೇಕು. ನಾನು ಅಷ್ಟೇ ಅದನ್ನು ಮಾತ್ರ ತಲೇಲಿ ಇಟ್ಕೊಂಡು ಏನೇ ಆಗಲಿ, ಎಷ್ಟೇ ಕಷ್ಟ ಬಂದರೂ ಮಕ್ಳಿಗೋಸ್ಕರ ಬದುಕಬೇಕು. ಮಕ್ಕಳನ್ನ ಒಳ್ಳೆ ವಿದ್ಯಾವಂತರಾಗಿ ಮಾಡಿ ಅವ್ರಿಗೊಂದು ಒಳ್ಳೆ ಜೀವನ ರೂಪಿಸ್ಕೊಟ್ಬಿಟ್ರೆ ಸಾಕು. ಎಷ್ಟೋ ಸರ್ತಿ ನಿಜವಾಗ್ಲೂ ನನಗೂ ಏನಕ್ಕೆ ಬದುಕೋದು, ಇಷ್ಟಕ್ಕೋಸ್ಕರ ನಾವು ಎಷ್ಟೆಲ್ಲ ಕಷ್ಟಪಟ್ಟು ಎಷ್ಟೆಲ್ಲ ಜಗಳ ಮನಸ್ತಾಪ ಎಲ್ಲ ಮಾಡ್ಕೊಂಡು ಬದುಕ್ತೀವಿ, ಆದರೆ ಏನಕ್ಕೆ, ಯಾವತ್ತಿದ್ರೂ ಒಂದಿನ ಸಾಯೋದು ತಾನೇ ಅನ್ನೋ ಥರ ಮನಸ್ಥಿತಿ ಎಲ್ಲ ತುಂಬ ಸರ್ತಿ ಯೋಚನೆ ಮಾಡಿದ್ದೀನಿ. ಆದರೆ ಏನು ಮಾಡೋದು, ಆ ಪುಟ್ಟ ಮುಖಗಳನ್ನ ನೋಡಿದಾಗ ಅಯ್ಯೋ ಅನಿಸುತ್ತೆ. ನಾನು ಬಿಟ್ಟರೆ ಅವ್ರಿಗೆ ಇನ್ಯಾರೂ ಗತಿ ಇಲ್ವೇ ಅನ್ನೋ ಥರ ಕಾಣಿಸುತ್ತೆ. ನಮ್ಮ ಸುತ್ತಮುತ್ತ ಎಷ್ಟೇ ಜನ ನಾವು ಸಪೋರ್ಟಿವ್ ಆಗಿದ್ದೀವಿ ಅಂತ ಹೇಳಿದ್ರು, ಹೆತ್ತ ತಂದೆ ತಾಯಿ ಯಾವತ್ತಿದ್ರೂ ಹೆತ್ತ ತಂದೆ ತಾಯಿನೇ, ಬೇರೆಯವರು ಬೇರೆಯವ್ರೇ.